ಖರ್ಗೆ ಅವರಿಗೆ ಉತ್ತರ ಕೊಡುವ ಅನಿವಾರ್ಯತೆ ಆದಿತ್ಯನಾಥ್ ಅವರಿಗೆ ಯಾಕೆ ಬಂತು? ಬಿಜೆಪಿ ಹಾಗೂ ಅದರ ರಾಜಕೀಯಕ್ಕೆ ಖರ್ಗೆ ದೊಡ್ಡ ಕಂಟಕವಾಗಿಬಿಟ್ಟಿದ್ದಾರ? ಮಲ್ಲಿಕಾರ್ಜುನ್ ಖರ್ಗೆ ಇತರ ಕಾಂಗ್ರೆಸ್ ನಾಯಕರಿಗಿಂತ ಹೇಗೆ ಸಂಪೂರ್ಣ ಭಿನ್ನ? ಜನರನ್ನ ವಿಭಜಿಸುವಂತಹ ಮನಸ್ಮೃತಿಯನ್ನ ಸುಟ್ಟಾಕುವ ಖರ್ಗೆ ಸವಾಲಿಗೆ ಆದಿತ್ಯನಾಥ್ ಯಾಕೆ ಉತ್ತರಿಸ್ತಾ ಇಲ್ಲ? ಖರ್ಗೆ ಅವರ ನೇರ ಬಹಿರಂಗ ಸೈದ್ಧಾಂತಿಕ ರಾಜಕಾರಣವನ್ನ ಸಹಿಸೋದು ಬಿಜೆಪಿಗೆ ಆಗ್ತಾ ಇಲ್ಲ ಯಾಕೆ? ಖರ್ಗೆ ಅವರ ರಾಜಕೀಯ ಜನರನ್ನ ಸೆಳೆಯುತ್ತೆ ಅನ್ನುವಂಥ ಭಯನ? ಖರ್ಗೆ ಅವರೇ ಬಳಸ್ಕೊಂಡಿರೋದಂಥ ಅವರ ವೈಯಕ್ತಿಕ ಬದುಕಿನಲ್ಲಿಯ ಘಟನೆಯನ್ನ ಆದಿತ್ಯನಾಥ್ ತಮ್ಮ ರಾಜಕೀಯ ಮೈಲೇಜ್ಗಾಗಿ ಯಾಕೀಗ ಬಳಸ್ಕೊಳ್ತಾ ಇದ್ದಾರೆ? ಆದಿತ್ಯನಾಥ್ಗೆ ಪ್ರಿಯಾಂಕ್ ಖರ್ಗೆ ಹೇಗೆ ಪ್ರತಿಕ್ರಿಯೆ ನೀಡಿದ್ದಾರೆ? ಇದು ಮಲ್ಲಿಕಾರ್ಜುನ್ ಖರ್ಗೆ ಅವರ ರಾಜಕೀಯದ ಬಗ್ಗೆ ಏನನ್ನ ಹೇಳುತ್ತೆ? ಸಮಾಜವನ್ನ ಜಾತಿಗಳಾಗಿ ವಿಭಜಿಸಿದ್ದು ಯಾಕೆ ಅನ್ನುವಂಥ ಖರ್ಗೆ ಅವರ ಪ್ರಶ್ನೆಗಳಿಗೆ ಉತ್ತರಿಸುವಂತ ಧೈರ್ಯ ಬಿಜೆಪಿಗಿದೆಯಾ? ಕಾಂಗ್ರೆಸ್ನ ಬಹುತೇಕ ನಾಯಕರು ರಾಹುಲ್ ಗಾಂಧಿ ಅವರು ಹೇಳೋದಿಕ್ಕೂ ನಮಗೂ ಸಂಬಂಧನೇ ಇಲ್ಲ ಅನ್ನುವಂತೆ ವರ್ತಿಸ್ತಾ ಇರುವಾಗ ಕಾಂಗ್ರೆಸ್ ಸಿದ್ಧಾಂತಕ್ಕೆ ಹೇಗದರ ರಾಷ್ಟ್ರೀಯ ಅಧ್ಯಕ್ಷರು ಆಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅಚಲ ಬದ್ಧತೆಯನ್ನ ತೋರಿಸ್ತಾ ಇದ್ದಾರೆ ಹಾಗೂ ಅವರ ರಾಜಿ ಇಲ್ಲದ ಪಕ್ಷ ಹಾಗೂ ಸಿದ್ಧಾಂತ ನಿಷ್ಠೆ ಹೇಗೆ ಬಿಜೆಪಿ ಹಾಗೂ ಸಂಘ ಪರಿವಾರಕ್ಕೆ ದೊಡ್ಡ ತಲೆನೋವಾಗ್ಬಿಟ್ಟಿದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾವು ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ. ಖರ್ಗೆ ಬಗ್ಗೆ ಆದಿತ್ಯನಾಥ್ ಹೇಳಿದ್ದು, ಅದಕ್ಕೆ ಖರ್ಗೆ ಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಉತ್ತರಿಸಿದ್ದು, ಈ ಬಗ್ಗೆ ನೀವೇನ್ ಹೇಳ್ತೀರಿ ಅಂತ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಅದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡೋದಕ್ಕೆ ಮಾತ್ರ ಮರಿಬೇಡಿ. ಸತ್ಯವನ್ನ ಎಲ್ರಿಗೂ ತಲುಪಿಸಿ. ಈಗ ವಿಷಯಕ್ಕೆ ಬರೋಣ. ಬಾಟೆಂಗೆ ತೋ ಕಟೆಂಗೆ ಅನ್ನುವಂಥ ಆದಿತ್ಯನಾಥ್ ಘೋಷಣೆ ಈ ಚುನಾವಣೆಯಲ್ಲಿ ಸದ್ ಮಾಡ್ತಾ ಇದೆ. ಆದ್ರೆ ಇದು ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಆದಿತ್ಯನಾಥ್ ಮಧ್ಯ ಲಡಾಯಿಗೂ ಕೂಡ ಕಾರಣ ಆಗಿದೆ. ನವೆಂಬರ್ ಹನ್ನೊಂದರಂದು ಜಾರ್ಖಂಡ್ನ ರ್ಯಾಲಿಯಲ್ಲಿ ಖರ್ಗೆ ಬಾಟೆಂಗೆ ತೋ ಕಟೆಂಗೆ ಕುರಿತು ವಿಸ್ತಾರವಾಗಿಯೇ ಮಾತಾಡಿದ್ರು ಮತ್ತು ತೀವ್ರವಾಗಿ ಖಂಡಿಸಿದ್ರು. ರಾಹುಲ್ ಗಾಂಧಿ ಅವರು ಬಿಟ್ರೆ ಕಾಂಗ್ರೆಸ್ನ ಯಾವ ನಾಯಕನೂ ಕೂಡ ಬಿಜೆಪಿ ಹಾಗೂ ಸಂಘ ಪರಿವಾರದ ಪ್ರಪಗಂಡಕ್ಕೆ ಈ ಬಗ್ಗೆ ವಿರೋಧವನ್ನ ನಿರಂತರವಾಗಿ ಮತ್ತು ವೈಚಾರಿಕವಾಗಿ ವ್ಯಕ್ತಪಡಿಸಿದ್ದೇ ಇಲ್ಲ. ಖರ್ಗೆ ಅವರು ಆದಿತ್ಯನಾಥ್ರ ಈ ದ್ವೇಷ ಘೋಷಣೆಯನ್ನ ಮಾತ್ರ ಅಲ್ಲ, ಧರ್ಮದ ಹೆಸರನ್ನ ಹೇಳಿಕೊಂಡೆ ರಾಜಕೀಯ ಮಾಡೋದನ್ನು ಕೂಡ ವಿರೋಧ ಮಾಡ್ತಾರೆ ಅನ್ನೋದು ಅವ್ರ ಮಾತುಗಳನ್ನ ಕೇಳಿದ್ರೆ ಗೊತ್ತಾಗುತ್ತೆ ನಮ್ಗೆ. ಸನ್ಯಾಸಿಯ ಉಡುಗೆ ಬಿಟ್ಟು ಬಿಳಿ ಉಡುಗೆಯನ್ನ ಧರಿಸಿ ಜನರ ಸೇವೆ ಮಾಡೋದಕ್ಕೆ ಬನ್ನಿ ಅಂತ ಖರ್ಗೆ ಅವರು ಆದಿತ್ಯನಾಥ್ಗೆ ಹೇಳಿದ್ರು.
यूपी का चीफ मिनिस्टर तो वो माहिर है ना, वो हमेशा बोलता कटेंगे तो बटेंगे तो कटेंगे, वो करेंगे ये करेंगे। मैं उसी लिए उनको कह रहा हूं, रिक्वेस्ट कर रहा हूं, बाबा तुम ये बाबा का ड्रेस छोड़ दो, आप ये गेरुआ पहनने का छोड़ दो कलर, आप सफेद कपड़े पहनो, जनता की सेवा करने के लिए बाहर आओ।
ರಾಜಕೀಯಕ್ಕೆ ಬಂದು ಕೇಸರಿಯನ್ನ ತೊಟ್ಕೊಂಡು ತಾನು ಸಾಧು ಸಂತ ನಾಥ ಪಂಥದ ಮುಖ್ಯಸ್ಥ ಅಂತ ಹೇಳ್ತಾ ಇರೋದು ಯಾಕೆ ಅಂತ ಪ್ರಶ್ನೆ ಮಾಡಿದ್ರು. ಸಾಧು ಆಗಿದ್ರೆ ಸಾಧು ಮಾಡ್ಬೇಕಾಗಿರುವಂತಹ ಕೆಲಸ ಮಾಡಿ, ಅದನ್ನು ಬಿಟ್ಟು ಎಲ್ಲರನ್ನ ಮೂರ್ಖನ್ನಾಗಿ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರು. ಜನ ಮೂರ್ಖರಲ್ಲ, ತಿಳಿದುಕೊಳ್ಳಿ, ಸ್ವತಃ ನೀವು ಮೂರ್ಖರಿದ್ದೀರಿ ಅಂತ ಖರ್ಗೆ ಅವರು ಹೇಳಿದ್ರು.
पॉलिटिक्स में गेरू कपड़े डाल के मैं साधु हूं एक तरफ बोलते हैं, मैं संत हूं एक तरफ बोलते हूं, मैं नाथ पंथ का मुखिया हूं बोलते हैं। ये क्यों बोलते हैं भाई? साधु है, साधु का काम करो। वो सब छोड़ के ये गेरुआ कपड़ा डाल के सबको बेवकूफ बना रहा है। अब वो छोड़ दो, लोग उतने बेवकूफ नहीं है। तो तुम अपने आप को जो होशियार समझ रहे तुम खुद बेवकूफ हो।
ಖರ್ಗೆ ಅವರು ನೇರವಾಗಿ ಮಾತನಾಡುವಂತ ನಾಯಕ. ಅವರು ಕಾಂಗ್ರೆಸ್ನ ಸಿದ್ಧಾಂತಕ್ಕೆ ಚ್ಯುತಿ ಬರದಂತೆ ಮಾತನಾಡುವಾಗ್ಲೂ ಕೂಡ ಅದರ ಆಚೆಗೆ ತಮ್ಮದೇ ಒಂದು ಸ್ವಂತಿಕೆಯು ಕೂಡ ವ್ಯಕ್ತವಾಗುವಂತೆ ಮಾತಾಡುವವರು. ಅದನ್ನ ಸ್ಪಷ್ಟವಾಗಿ ಗಮನಿಸಬೇಕು ಅಂತಂದ್ರೆ ಬಾಟೆಂಗೆ ಅಥವಾ ಕಟೆಂಗೆ ಕುರಿತು ರಾಹುಲ್ ಏನ್ ಹೇಳಿದ್ರು ಮತ್ತು ಖರ್ಗೆ ಅವರು ಏನ್ ಹೇಳಿದ್ರು ಅನ್ನೋದನ್ನ ನೀವು ಹೋಲಿಸಿ ನೋಡ್ಬೇಕು. ಇಬ್ಬರ ಪ್ರತಿಕ್ರಿಯೆಯಲ್ಲೂ ಸ್ಪಷ್ಟ ವ್ಯತ್ಯಾಸ ಕಾಣಿಸುತ್ತೆ. ಖರ್ಗೆ ಆದಿತ್ಯನಾಥ್ ಉಡುಗೆಯ ಬಗ್ಗೆನೇ ಪ್ರಶ್ನೆ ಎತ್ತುತ್ತಾ ಇದ್ರು ಮತ್ತು ರಾಜಕೀಯದಲ್ಲಿ ಇರೋದಾದ್ರೆ ಅದಕ್ಕೆ ತಕ್ಕಂತ ಉಡುಗೆಯು ಕೂಡ ಇರ್ಲಿ ಅಂತ ಹೇಳಿದ್ರು. ಧಾರ್ಮಿಕವಾಗಿನೇ ಇರೋದಾದ್ರೆ ಭಾಷೆಯು ಕೂಡ ಸಂತರದ್ದೇ ಆಗಿರ್ಬೇಕು ಅಂತ ಹೇಳಿದ್ರು. ಮೋದಿ ಅವರ ವಿರುದ್ಧ ವಾಗ್ದಾಳಿ ನಡೆಸ್ತಾ ಖರ್ಗೆ ಏಕ್ ಹೇ ತೋ ಸೇಫ್ ಹೇ ಅಂತ ಮೋದಿ ಹೇಳ್ತಾರೆ. ಹಾಗಾದ್ರೆ ಒಂದಾಗಿರ್ಬೇಕು ಅಂತ ಅಂದ್ರೆ, ಎಲ್ರು ಒಟ್ಟಾಗಿ ಬಾಳ್ಬೇಕು ಅಂತ ಅಂದ್ರೆ ಮನುಸ್ಮೃತಿಯನ್ನ ಸುಟ್ಟು ಬಿಡಿ ಮೋದಿಜಿ ಅಂತ ಸವಾಲ್ ಹಾಕಿದ್ದಾರೆ ಖರ್ಗೆ ಅವರು. ಓಟ್ಗಾಗಿ ಒಂದಾಗೋದು ಮತ್ತು ಜನರನ್ನ ಒಡೆಯುವಂತ ಕೆಲಸವನ್ನ ನೀವು ಮಾಡ್ತಾ ಇದ್ದೀರಿ ಅಂತ ನೇರವಾಗಿ ಪ್ರಧಾನಿ ಮೋದಿಯನ್ನ ಟೀಕೆ ಮಾಡಿದ್ದಾರೆ. ಕಾಂಗ್ರೆಸ್ ಇಂಥ ಮಾತನ್ನ ಯಾವತ್ತೂ ಹೇಳಿಲ್ಲ. ಕಾಂಗ್ರೆಸ್ ಯಾವತ್ತೂ ಕೂಡ ಏಕತೆಗಾಗಿ ದೇಶಕ್ಕಾಗಿ ಹೋರಾಡಿದೆ. ಇದಕ್ಕಾಗಿ ಮಹಾತ್ಮ ಗಾಂಧಿಯವರು ತಮ್ಮ ಪ್ರಾಣವನ್ನೇ ಕೊಟ್ಟರು ಅನ್ನೋದನ್ನ ಖರ್ಗೆ ಅವರು ನೆನಪಿಸಿದ್ರು.
मोदी जी बोलते हैं हम एक है तो सेफ है। मैं पूछता हूं मोदी जी, अगर एक होना है, सब मिलके रहना है, तो बोलो वो मनुस्मृति को, उस मनुस्मृति को जलाओ। वोटों के लिए एक होना और बांटना लोगों को आप काम करते हैं। कांग्रेस कभी ये बात नहीं करेगी। कांग्रेस हमेशा एक होके, एक रह के देश के लिए काम करी। इसीलिए तो महात्मा गांधी जी अपना प्राण दिए। उसका प्राण लिए कौन? कौन लिए? तुमको वो भी याद नहीं, तो इसीलिए वो वोट कैसा देंगे आप नितिन? हाँ, गोडसे ने
ಮನುಸ್ಮೃತಿಯ ವಿಚಾರವನ್ನ ಖರ್ಗೆ ಹೇಳ್ತಾರೆ, ಬಿಜೆಪಿ ಅದನ್ನ ನಿರೀಕ್ಷೆ ಮಾಡಿರ್ಲಿಕ್ಕಿಲ್ಲ. ಯಾಕದು ಖರ್ಗೆ ಅವರು ಈ ಸವಾಲಿಗೆ ಉತ್ತರಿಸ್ತಾ ಇಲ್ಲ? ಮನುಸ್ಮೃತಿ ದಹನ ಅಂಬೇಡ್ಕರ್ ಚಳವಳಿಯ ಭಾಗವಾಗಿದ್ದದ್ದು ಸಾವಿರದ ಒಂಬೈನೂರ ಇಪ್ಪತ್ತೇಳರ ಡಿಸೆಂಬರ್ ಇಪ್ಪತ್ತೈದರಂದು ಮಹಾಡ್ನಲ್ಲಿ ಅಂಬೇಡ್ಕರ್ ಅವರು ಅಸ್ಪೃಶ್ಯತೆಯ ಧಾರ್ಮಿಕ ನೆಲೆಯ ನಿರಾಕರಣೆಯ ಸಂಕೇತವಾಗಿ ಸಾವಿರಾರು ಮಂದಿಯ ಸಮ್ಮುಖದಲ್ಲಿ ಮನುಸ್ಮೃತಿಯನ್ನ ಸುಟ್ಟು ಹಾಕಿದ್ರು. ಅದು ದಲಿತರನ್ನ ಗುಲಾಮಗಿರಿಗೆ ತಳ್ಳಿದೆ ಅಂತ ಹೇಳಿದ್ರು. ಖರ್ಗೆ ಅವರು ಬಾಟೆಂಗೆ ತೋ ಕಟೆಂಗೆ ಘೋಷಣೆಗೆ ಮನುಸ್ಮೃತಿಯನ್ನ ಜೋಡಿಸ್ತಾ ವಿಭಜಿಸುವಂತಹ ಮನಸ್ಥಿತಿ ಎಲ್ಲಿಂದ ಶುರುವಾಗುತ್ತೆ ಮತ್ತೆ ಎಲ್ಲೆಲ್ಲಿ ಕಾಣಿಸುತ್ತೆ ಅನ್ನೋದನ್ನ ಹೇಳ್ತಾರೆ. ಇವರು ಒಡೆಯುವಂತ ಕೆಲಸವನ್ನ ಸ್ವತಃ ಮಾಡಿದ್ದಾರೆ. ಸಾವಿರಾರು ವರ್ಷಗಳಿಂದ ನಮ್ಮನ್ನ ವಿಭಜಿಸಿದ್ದಾರೆ, ಸಾವಿರಾರು ವರ್ಷಗಳಿಂದ ನಮ್ಮನ್ನ ತುಳಿತಾ ಇದ್ದಾರೆ ಅಂತ ಖರ್ಗೆ ಅವರು ನೆನಪು ಮಾಡಿದ್ದಾರೆ. ಮನುಸ್ಮೃತಿ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅಂತ ಜನರನ್ನ ಒಡೆಯುತ್ತೆ. ಅತಿ ಶೂದ್ರ ಅನ್ನುವಂಥ ಇನ್ನೊಂದು ವರ್ಗ ಕೂಡ ಅದರಲ್ಲೇ ಇದೆ. ಈ ರೀತಿ ಒಡೆದಿರೋದೇ ನೀವು. ಒಂದಾಗಿರೋದಕ್ಕೆ ಯಾವಾಗ ಬಿಟ್ಟಿದ್ದೀರಿ? ಎಲ್ಲಿದೆ ಒಗ್ಗಟ್ಟು? ಏಕ್ ಹೇತು ಸೇಫ್ ಹೇ ಅಂತ ಮೋದಿ ಅವರು ಹೇಳೋದಾದ್ರೆ ಮನುಸ್ಮೃತಿಯನ್ನ ಸುಡ್ಬೇಕಲ್ವಾ ಅಂತ ಕೆಣಕಿ ಕೇಳ್ತಾರೆ ಖರ್ಗೆ ಅವರು.
इन्होंने बांटने का काम खुद किया। कैसा? इन्होंने तो हजारों सालों से पहले हमको बांटे, हजारों सालों से सप्रेस करे हमको, हमको काटते ही आ रहे हैं। बांटे कैसा? इस देश में मनुस्मृति बनाए, मनुस्मृति में पहले ही बांट दिए। एक है ब्राह्मण, जो हमारे ओम प्रकाश साहब बैठे हैं, लेकिन उनके लिए नहीं बोल रहा हूं मैं, ब्राह्मण दूसरे योगी वाले, योगी वाले एक बैठे ब्राह्मण, दूसरे बैठे क्षत्रिया, तीसरे बैठे वैश्य, चौथे बैठे शूद्र, और और एक क्लास निकला उसमें अति शूद्र। अरे पहले पांच लोगों को तो आपने ही बांटा, तो एक ही कहां रखे आप? कहां है यूनिटी? और मोदी जी बोलते हैं हम एक है तो सेफ है। मैं पूछता हूं मोदी जी, अगर एक होना है, सब मिलके रहना है, तो बोलो वो मनुस्मृति को, उस मनुस्मृति को जलाओ।
ಆದ್ರೆ ಖರ್ಗೆ ಅವರ ಸೈದ್ಧಾಂತಿಕ ಸವಾಲಿಗೆ ಉತ್ತರಿಸುವ ಬದಲು ಆದಿತ್ಯನಾಥ್ ಖರ್ಗೆ ಅವರ ಒಂದು ವೈಯಕ್ತಿಕ ಬದುಕಿನ ಒಂದು ಘಟನೆಯ ಕಡೆ ಹೊರಳ್ತಾರೆ. ಆ ಘಟನೆ ಖರ್ಗೆ ಅವರೇ ಯಾವತ್ತೂ ಕೂಡ ತಮ್ಮ ರಾಜಕೀಯ ಬದುಕಿನಲ್ಲಿ ತಮಗೆ ಅನುಕೂಲವಾಗುವಂತೆ ಬಳಸಿಯೇ ಇರದಂತಹ ಘಟನೆಯಾಗಿದೆ ಅದು. ಖರ್ಗೆ ಅವರು ಯಾವತ್ತೂ ಕೂಡ ದ್ವೇಷವನ್ನ ಮಾತಿನಲ್ಲಿ ಅಥವಾ ಅವ್ರ ನಡತೆಯಲ್ಲಿ ತಂದವರೇ ಅಲ್ಲ. ಆದ್ರೆ ಆದಿತ್ಯನಾಥ್ ಆ ಘಟನೆಯನ್ನ ಈಗ ಎಳೆದು ತರ್ತಾ ಇದ್ದಾರೆ.
ಖರ್ಗೆ ಅವರೇ, ನನ್ನ ಮೇಲೆ ಸಿಟ್ಟಾಗಬೇಡಿ, ಸಿಟ್ಟಾಗೋದಾದ್ರೆ ಹೈದರಾಬಾದ್ ನಿಜಾಮರ ಮೇಲೆ ಸಿಟ್ಟು ಮಾಡ್ಕೊಳ್ಳಿ. ಹೈದರಾಬಾದ್ ನಿಜಾಮರ ರಜಾಕಾರರು ನಿಮ್ಮ ಊರನ್ನೇ ಸುಟ್ಟು ಹಾಕಿದ್ರು, ಹಿಂದೂಗಳ ಹತ್ಯೆ ಆಗಿತ್ತು, ನಿಮ್ಮ ತಾಯಿಯನ್ನ ಸಹೋದರಿಯನ್ನು ಕೂಡ ನಿಮ್ಮ ಕುಟುಂಬದ ಸದಸ್ಯರನ್ನು ಕೂಡ ಸುಟ್ಟು ಹಾಕಿದ್ರು. ಇದನ್ನ ಜಗತ್ತಿನ ಎದುರಿಡಿ. ಒಗ್ಗಟ್ಟು ಇಲ್ಲದೆ ಇದ್ದಾಗ ಏನಾಗುತ್ತೆ ಅನ್ನೋದಕ್ಕೆ ಇದು ವಾಸ್ತವ ನಿದರ್ಶನವಾಗಿದೆ ಅಂತ ಆದಿತ್ಯನಾಥ್ ಹೇಳಿದ್ರು.
खड़गे जी अनावश्यक रूप से मेरे ऊपर लाल पीले हो रहे हैं, गुस्से में हैं। मेरे ऊपर गुस्सा मत करिए, मैं तो आपकी उम्र का सम्मान करता हूं। आपको गुस्सा करना है तो निजाम पर करिए, हैदराबाद के निजाम को। जिस हैदराबाद के निजाम के रजाकारों ने आपके गांव को जलाया था, हिंदुओं की निर्मम हत्या की थी, आपकी पूज्य माता को, आपकी बहन को, आपके परिवार के सदस्यों को जलाया था, इस सच्चाई को देश और दुनिया के सामने रखिए।
ನೀವು ಮತ ಬ್ಯಾಂಕ್ಗೋಸ್ಕರ ಇದನ್ನ ಜಗತ್ತಿನ ಎದುರಿಡೋದಕ್ಕೆ ಹಿಂಜರಿತಾ ಇದ್ದೀರಿ, ದೇಶಕ್ಕೆ ನೀವು ವಂಚನೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರು. ನಾನು ಯೋಗಿ, ನಾನು ಕಲಿತಿರೋದು ಒಂದೇ, ಏನನ್ನೇ ಮಾಡಿದ್ರು ದೇಶಕ್ಕಾಗಿ ಅಂತ ಹೇಳಿದ್ರು. ನನಗೆ ಸನಾತನ ಧರ್ಮಕ್ಕಿಂತ ದೊಡ್ಡದು ಯಾವುದೂ ಇಲ್ಲ ಅಂತ ಹೇಳಿದ್ರು ಆದಿತ್ಯನಾಥ್. ಆದ್ರೆ ನೀವು ಹೈದರಾಬಾದಿನ ನಿಜಾಮರ ಗೂಂಡಾಗಳು ಹಿಂದೂಗಳ ವಿರುದ್ಧ ಏನ್ ಮಾಡಿದ್ರು ಅದನ್ನ ಮರೆಮಾಚುವಂತ ಕೆಲಸ ಮಾಡ್ತಿದ್ದೀರಿ ಅಂತ ಟೀಕೆ ಮಾಡಿದ್ರು.
आप वोट बैंक के लिए इस सच्चाई को देश के सामने रखने से कोताही कर रहे हैं, देश के साथ धोखा आप कर रहे हैं। मैं तो एक योगी हूं, मैंने तो एक ही बात सीखी है, मैंने तो एक ही बात सीखी है, हर काम देश के नाम। मेरे लिए तो अपना देश और अपना सनातन धर्म से बढ़कर के कुछ भी नहीं हो सकता। लेकिन आपको आपको कम से कम सच्चाई वो रखनी चाहिए जो देश की आजादी के तत्काल बाद निजाम के रजाकारों ने, उनके गुंडों ने उस समय हिंदू जनता पर हैदराबाद रियासत के अंदर किया था। आप इस सच्चाई को छुपाने का काम कर रहे हैं।
ಇನ್ನು ಹೈದರಾಬಾದ್ ನಿಜಾಮರು ಭಾರತದೊಂದಿಗೆ ಸೇರೋದಕ್ಕೆ ವಿರೋಧ ವ್ಯಕ್ತಪಡಿಸಿದವರು. ನಿಜಾಮರ ಸೇನೆಯನ್ನ ರಜಾಕಾರರು ಅಂತ ಹೇಳಲಾಗತ್ತೆ. ಭಾರತದೊಂದಿಗೆ ವಿಲೀನಗೊಳ್ಳೋದಿಕ್ಕೆ ಹೇಳುವವರ ವಿರುದ್ಧ ದಾಳಿ ಮಾಡೋದು ಅವ್ರ ಕೆಲಸ ಆಗಿತ್ತು. ಖರ್ಗೆ ಅವರ ವಿರುದ್ಧದ ಆದಿತ್ಯನಾಥ್ ಆರೋಪಕ್ಕೆ ಖರ್ಗೆ ಪುತ್ರ ಪ್ರಿಯಾಂಕ್ ಖರ್ಗೆ ಅವರು ಬಹಳ ದೀರ್ಘವಾಗಿಯೇ ಉತ್ತರ ಕೊಟ್ಟಿದ್ದಾರೆ.
ಹೌದು ಆದಿತ್ಯನಾಥ್ ಜಿ, ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ರಜಾಕಾರರು ಖರ್ಗೆ ಅವ್ರ ಮನೆಯನ್ನ ಸುಟ್ಟು ಹಾಕಿದ್ರು. ಅವ್ರ ತಾಯಿ ಮತ್ತು ಸಹೋದರಿಯ ಪ್ರಾಣವನ್ನ ತೆಗೆದುಕೊಂಡ್ರು. ಅವ್ರು ಸ್ವಲ್ಪದರಲ್ಲೇ ಪಾರಾಗಿದ್ರು. ಬದುಕುಳಿದವರು ಒಂಬತ್ತು ಬಾರಿ ಶಾಸಕರಾಗಿ, ಎರಡು ಬಾರಿ ಲೋಕಸಭೆ ಮತ್ತು ರಾಜ್ಯಸಭೆಯ ಸಂಸದರಾಗಿ, ಕೇಂದ್ರ ಸಚಿವರಾಗಿ, ಲೋಕಸಭೆಯ ನಾಯಕರಾಗಿ, ರಾಜ್ಯಸಭೆಯಲ್ಲಿ ವಿರೋಧ ಪಕ್ಷದ ನಾಯಕರಾಗಿ ಮತ್ತು ಚುನಾಯಿತ ಕಾಂಗ್ರೆಸ್ ಅಧ್ಯಕ್ಷರಾದ್ರು ಅಂತ ಪ್ರಿಯಾಂಕ್ ಖರ್ಗೆ ಅವರು ತಮ್ಮ ಉತ್ತರದಲ್ಲಿ ಹೇಳಿದ್ದಾರೆ. ಅಷ್ಟು ದೊಡ್ಡ ದುರಂತದ ಹೊರತಾಗಿಯೂ ಅವರದನ್ನ ಯಾವತ್ತಿಗೂ ಕೂಡ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ಳಿಲ್ಲ. ಬಲಿಪಶು ಅನ್ನುವಂಥ ಕಾರ್ಡನ್ನ ಅವ್ರು ಯಾವತ್ತಿಗೂ ಕೂಡ ಆಡ್ಲಿಲ್ಲ ಮತ್ತು ದ್ವೇಷನು ಅವರನ್ನ ವ್ಯಾಖ್ಯಾನಿಸೋದಕ್ಕೆ ಬಿಡ್ಲಿಲ್ಲ ಅಂತ ಪ್ರಿಯಾಂಕ್ ತಿರುಗೇಟನ್ನ ನೀಡಿದ್ದಾರೆ. ಈ ಕೃತ್ಯವನ್ನ ಎಸಗಿದ್ದು ರಜಾಕಾರರೇ ಹೊರತು ಇಡೀ ಮುಸ್ಲಿಂ ಸಮುದಾಯ ಅಲ್ಲ. ಪ್ರತಿಯೊಂದು ಸಮುದಾಯದಲ್ಲೂ ಕೂಡ ಕೆಟ್ಟವ್ರು ಇರ್ತಾರೆ, ತಪ್ಪು ಮಾಡೋರು ಇರ್ತಾರೆ ಅಂತ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ. ನಿಮ್ಮ ಸಿದ್ಧಾಂತ ಖರ್ಗೆ ಅವರನ್ನ ಸಮಾನವಾಗಿ ಕಾಣೋದಕ್ಕೆ ವಿಫಲವಾಗಿದೆ. ಅದು ಮನುಷ್ಯರ ನಡುವೆ ತಾರತಮ್ಯ ಮಾಡುತ್ತೆ. ಅದು ನಿಮ್ಮೆಲ್ಲರನ್ನ ಕೆಟ್ಟವರನ್ನಾಗಿಸುತ್ತದೆ ಅಥವಾ ಅದನ್ನ ಅನುಸರಿಸುವವರನ್ನ ಮಾತ್ರ ಕೆಟ್ಟವರಾಗಿಸುತ್ತಾ ಅಂತ ಕಟುವಾಗಿಯೇ ಪ್ರಶ್ನೆ ಮಾಡಿದ್ದಾರೆ. ಖರ್ಗೆ ಅವರನ್ನ ಅಸ್ಪೃಶ್ಯ ಅಥವಾ ದಲಿತ ಅಂತ ಹೆಸರಿಸಿದವರು ಯಾರು ಅಂತ ಪ್ರಿಯಾಂಕ್ ಖರ್ಗೆ ಪ್ರಶ್ನೆ ಮಾಡಿದ್ದಾರೆ. ಇಂಥ ಭೇದ ಭಾವದ ಸಿದ್ಧಾಂತ ಇದ್ರೆ ಅದು ಇಡೀ ಸಮುದಾಯವನ್ನ ಕೆಟ್ಟವರಾಗಿಸೋದಿಲ್ಲ, ಅದನ್ನ ಪಾಲಿಸುವವರು ಮಾತ್ರ ಕೆಟ್ಟವರಲ್ವಾ ಅಂತ ಪ್ರಿಯಾಂಕ್ ಹೇಳಿದ್ದಾರೆ. ಎಂಬತ್ತೆರಡನೇ ವಯಸ್ಸಿನಲ್ಲಿ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಅವರ ಮೌಲ್ಯಗಳನ್ನ ಎತ್ತಿ ಹಿಡಿಯೋದಿಕ್ಕೆ ಮತ್ತು ನೀವು ಹರಡಲು ಬಯಸುವಂತಹ ದೌರ್ಜನ್ಯ ಮತ್ತು ದ್ವೇಷದಿಂದ ಸಂವಿಧಾನವನ್ನ ರಕ್ಷಿಸೋದಿಕ್ಕೆ ಖರ್ಗೆ ಅವರು ಅವಿರತವಾಗಿ ಹೋರಾಡ್ತಾ ಇದ್ದಾರೆ. ಅವರು ಈ ಹೋರಾಟವನ್ನ ಅಚಲ ದೃಢ ವಿಶ್ವಾಸದಿಂದ ಮುಂದುವರಿಸ್ತಾರೆ ಅಂತ ಹೇಳಿದ್ದಾರೆ ಪ್ರಿಯಾಂಕ್ ಖರ್ಗೆ. ಆದ್ದರಿಂದ ಯೋಗಿಜಿ, ನಿಮ್ಮ ದ್ವೇಷವನ್ನ ಬೇರೆಡೆಗೆ ತೆಗೆದುಕೊಂಡು ಹೋಗಿ. ನೀವು ಅವ್ರ ತತ್ವಗಳನ್ನ ಅಥವಾ ಅವ್ರ ಸಿದ್ಧಾಂತಗಳನ್ನ ಬುಲ್ಡೋಸ್ ಮಾಡೋದಿಕ್ಕೆ ಸಾಧ್ಯ ಇಲ್ಲ ಅಂತ ಟೀಕೆ ಮಾಡಿದ್ದಾರೆ ಸಚಿವ ಪ್ರಿಯಾಂಕ್ ಖರ್ಗೆ. ರಾಜಕೀಯ ಲಾಭಕ್ಕಾಗಿ ಸಮಾಜದಲ್ಲಿ ದ್ವೇಷದ ಬೀಜಗಳನ್ನ ಬಿತ್ತೋದಿಕ್ಕೆ ಪ್ರಯತ್ನಿಸುವ ಬದಲು ಪ್ರಧಾನಿ ನರೇಂದ್ರ ಮೋದಿ ಅವರ ಸಾಧನೆಗಳಿದ್ರೆ ಅದರ ಮೇಲೆ ಚುನಾವಣೆಯನ್ನ ಗೆಲ್ಲೋದಿಕ್ಕೆ ಪ್ರಯತ್ನ ಪಡಿ ಅಂತ ಪ್ರಿಯಾಂಕ್ ಖರ್ಗೆ ಅವರು ಸವಾಲು ಹಾಕಿದ್ದಾರೆ. ತಮ್ಮ ಮನೆ, ಕುಟುಂಬ ಸದಸ್ಯರು ಬೆಂಕಿಯಲ್ಲಿ ಉರಿದು ಹೋಗಿದ್ರು ಕೂಡ ಖರ್ಗೆ ಅವರು ಯಾವತ್ತೂ ಅದನ್ನ ರಾಜಕೀಯವಾಗಿ ಬಳಸ್ಕೊಳ್ಳೋದಕ್ಕೆ ನೋಡಿದವರು ಆಗಿರ್ಲಿಲ್ಲ. ದುರಂತದ ಹೊರತಾಗಿಯೂ ಅವ್ರು ಇದನ್ನ ಯಾವತ್ತಿಗೂ ರಾಜಕೀಯ ಲಾಭಕ್ಕಾಗಿ ಬಳಸ್ಕೊಳ್ಳಿಲ್ಲ. ಆದ್ರೆ ಅದನ್ನ ಆದಿತ್ಯನಾಥ್ ತಮ್ಮ ರಾಜಕೀಯಕ್ಕೆ ಬಳಸ್ಕೊಂಡ್ಬಿಟ್ರು. ನನಗೆ ದೇಶ ಮೊದಲು, ಆದ್ರೆ ನಿಮಗೆ ಕಾಂಗ್ರೆಸ್ನ ತುಷ್ಟೀಕರಣ ನೀತಿ ಮೊದಲು, ಇದೇ ನಮ್ಮಿಬ್ಬರ ನಡುವಿನ ವ್ಯತ್ಯಾಸ ಅಂತ ಆದಿತ್ಯನಾಥ್ ಹೇಳಿದ್ರು. ದೇಶದ ಸ್ವಾತಂತ್ರ್ಯದ ಜೊತೆ ಜೊತೆಗೇನೆ ನಿಮ್ಮ ಕುಟುಂಬದಲ್ಲಿ ದುರಂತ ಕೂಡ ನಡೆದೋಯ್ತು ಅಂತ ಹೇಳಿದ್ರು.
खड़गे जी, मैं एक योगी हूं और एक योगी के लिए देश पहले होता है, राजनीतिक स्वार्थ बाद में। यही अंतर है एक योगी में और आप में कि मेरे लिए देश पहले है, क्योंकि मेरे नेता मोदी जी ने हमें यही बताया है कि पहले हर काम देश के नाम। लेकिन आपके लिए आपके लिए कांग्रेस की तुष्टीकरण की नीति पहले है। अगर आपने सच्चाई को बोला होता, आपने इस बात को कहा, कि आपके परिवार के साथ आजादी के तत्काल बाद घटना घटित हुई थी और सचमुच घटना घटित हुई थी। और यह भी सच है कि खड़गे जी का गांव बारावती यह हैदराबाद के निजाम के अधीन आने वाला एक गांव था।
ಗಲಭೆಯಲ್ಲಿ ಖರ್ಗೆ ಅವರು ಮನೆ ದಹಿಸಿ ಹೋದಂತಹ ಆ ಘಟನೆಯನ್ನ ಆದಿತ್ಯನಾಥ್ ನೆನಪು ಮಾಡಿದ್ದಾರೆ. ಆದ್ರೆ ಆ ದುರಂತವನ್ನ ತಾನು ಯಾವತ್ತೂ ಕೂಡ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳಿಲ್ಲ ಮತ್ತು ಅದನ್ನ ಇಟ್ಕೊಂಡು ಯಾರೊಂದಿಗೂ ದ್ವೇಷ ಸಾಧಿಸಲಿಲ್ಲ ಅನ್ನೋದು ಖರ್ಗೆ ಅವ್ರ ವಾದ ಆಗಿತ್ತು. ಖರ್ಗೆ ಯಾವತ್ತೂ ಕೂಡ ಬಲಿಪಶು ಅನ್ನುವಂಥ ಕಾರ್ಡನ್ನ ಬಳಸುವಂತ ನಾಯಕ ಅಲ್ಲ. ರಾಜಕೀಯದಲ್ಲಿ ಅವ್ರದ್ದೇನಿದ್ರು ರಾಜಕೀಯ ವಿಷಯಗಳನ್ನ ಇಟ್ಕೊಂಡು ಮಾತ್ರನೇ ಹೋರಾಡಿದವರು. ತಮ್ಮ ದಲಿತ ಗುರುತನ್ನ ಕೂಡ ರಾಜಕೀಯದಲ್ಲಿ ತರೋದು ಅವ್ರಿಗೆ ಇಷ್ಟವಾಗದಂತಹ ಸಂಗತಿ. ಕರ್ನಾಟಕದ ಖರ್ಗೆ ಅವರು ಜಾರ್ಖಂಡ್ ಹೋದ್ರೆ ಹಿಂದಿಯಲ್ಲಿ ಚುನಾವಣಾ ಭಾಷಣವನ್ನ ಮಾಡ್ತಾರೆ. ಮಹಾರಾಷ್ಟ್ರಕ್ಕೆ ಬಂದ್ರೆ ಮರಾಠಿಯಲ್ಲಿ ಅವ್ರ ಮಾತು ಶುರುವಾಗುತ್ತೆ. ಶ್ರೀಮಂತ ಉದ್ಯಮಿಗಳ ಹದಿನಾರು ಸಾವಿರ ಕೋಟಿ ಸಾಲ ಮನ್ನಾ ಮಾಡುವಂತಹ ಮೋದಿಜಿ ಬಡವರಿಗಾಗಿ ಮಾಡಿದ್ ಏನು ಅಂತ ಕೇಳಿದ್ದಾರೆ ಮಲ್ಲಿಕಾರ್ಜುನ್ ಖರ್ಗೆ. ಹೇಗೆ ಖರ್ಗೆ ಅವರು ಬಿಜೆಪಿಯನ್ನ ವೈಚಾರಿಕವಾಗಿ ಎದುರಿಸ್ತಾರೆ, ಸವಾಲ್ ಹಾಕ್ತಾರೆ ಅನ್ನೋದು ಅವ್ರ ಭಾಷಣವನ್ನ ಗಮನಿಸಿದ್ರೆ ನಮಗೆಲ್ಲ ಗೊತ್ತಾಗುತ್ತೆ. ಮಹಾರಾಷ್ಟ್ರದ ಭಾಷಣದ ಕೊನೆಯಲ್ಲಿ ಅವರು ಮೋದಿಜಿ ಅವರೇ ಈ ಏಕ್ ಹೇ ತೋ ಸೇಫ್ ಹೇ ಘೋಷಣೆಗೆ ಪ್ರತಿ ಘೋಷಣೆಯಾಗಿ ಹೇಳಿದ್ದು ಆವಾಜ್ ದೋ ಹಮ್ ಏಕ್ ಹೇ.
और आखिरी में एक स्लोगन आपको कहना पड़ेगा, वो ये है, आवाज दो, आवाज दो।
ಕಾಂಗ್ರೆಸ್ನ ಈ ನಾಯಕನ ಸೈದ್ಧಾಂತಿಕ ನಿಷ್ಠೆ ಹಾಗೂ ಬದ್ಧತೆಯ ರಾಜಕೀಯವನ್ನ ಎದುರಿಸೋದು ಬಿಜೆಪಿಗೆ ಬಹಳ ಕಷ್ಟ ಆಗ್ತಾ ಇದೆ. ಅದು ಕಾಂಗ್ರೆಸ್ನಲ್ಲಿ ಬಿಜೆಪಿಯ ಬಿ ಟೀಮ್ನಂತಹ ನಾಯಕರನ್ನೇ ಎದುರಿಸಿ ಅಭ್ಯಾಸವಾಗಿರುವಂತಹ ಪಕ್ಷ. ಆದ್ರೆ ಖರ್ಗೆ ಅವರು ಎದ್ದು ನಿಂತು ಭಾಷಣ ಪ್ರಾರಂಭಿಸಿದ ಕೂಡಲೇ ಬಿಜೆಪಿಗೆ ನಡಕ ಶುರುವಾಗುತ್ತೆ. ಇದೆ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಪ್ರೋತ್ಸಾಹಿಸಿ.